ನಮಸ್ಕಾರ ಸ್ನೇಹಿತರೆ, Karnataka Matters ಗೆ ಮತ್ತೊಮ್ಮೆ ಸ್ವಾಗತ. ಷೇರು ಮಾರುಕಟ್ಟೆ ಅಂದರೆ ಒಂದು ರೀತಿಯಲ್ಲಿ ಮಾಯಾಲೋಕ. ಇಲ್ಲಿ ಕೆಲವರು ರಾತ್ರೋರಾತ್ರಿ ಕುಬೇರರಾದ್ರೆ ಕೆಲವರು ಬೀದಿಗೆ ಬರ್ತಾರೆ. ಕೆಲವೊಮ್ಮೆ ಇಡೀ ಹಡಗೆ ಮುಳುಗುವಂತ ಭಯಾನಕ ಅಲೆ ಬಂದರೂ ಕೆಲವರಿಗೆ ಮಾತ್ರ ದಡ ಸೇರುವ ರಹಸ್ಯ ದಾರಿ ಗೊತ್ತಿರುತ್ತೆ. ಇದು ಅಂಥದ್ದೇ ಒಂದು ಕತೆ. ಬರೋಬ್ಬರಿ 757 ಕೋಟಿ ರೂಪಾಯಿಗಳಿಗೆ ಷೇರು ಮಾರಿ 334 ಕೋಟಿ ರೂಪಾಯಿ ಲಾಭ ಗಳಿಸಿದ ಕತೆ. ಭಾರತದ Big Bull ರಾಕೇಶ್ ಜುಂಜುನ್‌ವಾಲಾ ಪತ್ನಿ ರೇಖಾ ಜುಂಜುನ್‌ವಾಲಾ ಅವರ ಅಸಾಮಾನ್ಯ ಸ್ಟೋರಿ ಇದು. ಇದು ಅದೃಷ್ಟವೋ, ಚಾಣಾಕ್ಷತನವೋ ಅಥವಾ ತೆರೆಮರೆಯಲ್ಲಿ ನಡೆದ ಭಾರೀ ದೊಡ್ಡ ಇನ್ಸೈಡರ್ ಟ್ರೇಡಿಂಗಾ? ಹೀಗೊಂದು ಗಂಭೀರ ಪ್ರಶ್ನೆಯನ್ನ ಈ ಬೆಳವಣಿಗೆ ಹುಟ್ಟು ಹಾಕಿದೆ. ಏನಿದು ವಿವಾದ? ಅದನ್ನ ನೋಡೋದಕ್ಕೂ ಮೊದಲು ತಪ್ಪದೇ ನಮ್ಮ Karnataka Matters ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಸ್ನೇಹಿತರೆ, ಈ ಇಡೀ ವಿವಾದದ ಕಿಡಿ ಹೊತ್ತಿಸಿದ್ದು ತೃಣಮೂಲ ಕಾಂಗ್ರೆಸ್ ಸಂಸದೆ ಮಹುವಾ ಮೊಯಿತ್ರಾ. ಹಿಂದೆ ಬ್ಯಾಂಕರ್ ಕೂಡ ಆಗಿದ್ದ, ಹಣಕಾಸು ಪರಿಣತಿಯೂ ಆಗಿರುವ ಇವರ ಒಂದು ಗಂಭೀರ ಆರೋಪ ಇದೀಗ ವಿವಾದ ಭುಗಿಲೇಳುವಂತೆ ಮಾಡಿದೆ. ಅವರು ಗುರಿಯಾಗಿಸಿದ್ದು ಬೇರೆ ಯಾರನ್ನೂ ಅಲ್ಲ, ದೇಶದ ಅತಿದೊಡ್ಡ ಷೇರು ಹೂಡಿಕೆದಾರೆ ರೇಖಾ ಜುಂಜುನ್‌ವಾಲಾ ಅವರನ್ನ. ಸ್ನೇಹಿತರೆ, ಕೇಂದ್ರ ಸರ್ಕಾರ ಇತ್ತೀಚೆಗೆ ಆನ್‌ಲೈನ್ ಗೇಮಿಂಗ್ ಬಿಲ್ 2025ನ್ನು ಸಂಸತ್ತಿನಲ್ಲಿ ಮಂಡಿಸಿತ್ತು. ಹಾಗೆ ಬಿಲ್ ಮಂಡಿಸುವ ಕೆಲವೇ ದಿನಗಳ ಮೊದಲು ಇದೇ ರೇಖಾ ಜುಂಜುನ್‌ವಾಲಾ ಅವರು ಗೇಮಿಂಗ್ ಕಂಪನಿಯೊಂದರಲ್ಲಿದ್ದ ತಮ್ಮ ಷೇರುಗಳನ್ನೆಲ್ಲ ಮಾರಾಟ ಮಾಡಿದ್ರು. ನಜಾರಾ ಟೆಕ್ನಾಲಜೀಸ್ನಲ್ಲಿದ್ದ ಎಲ್ಲ ಹೂಡಿಕೆಯನ್ನ ಹಿಂಪಡೆದಿದ್ರು. ಇಂಥದ್ದೊಂದು ನಿರ್ಧಾರದ ಬಗ್ಗೆ ಇದೀಗ ಮಹುವಾ ಮೊಯಿತ್ರಾ ಅನುಮಾನ ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ತಮ್ಮ ಎಕ್ಸ್ ಖಾತೆಯಲ್ಲಿ ಅಬ್ಬರಿಸಿರುವ ಮಹುವಾ, ಇದು ಶುದ್ಧ ಮತ್ತು ಸರಳ ಇನ್ಸೈಡರ್ ಟ್ರೇಡಿಂಗ್. ಇದೇನಾದ್ರೂ ಅಮೆರಿಕಾದಲ್ಲಿ ನಡೆದಿದ್ರೆ ಅಲ್ಲಿನ ನಿಯಂತ್ರಣ ಸಂಸ್ಥೆ ಎಸ್ಇಸಿ ಫೋನ್ ಮತ್ತು ಡಿಜಿಟಲ್ ದಾಖಲೆಗಳ ಸಮೇತ ಸಂಪೂರ್ಣ ತನಿಖೆ ನಡೆಸ್ತಿತ್ತು. ಆದರೆ ಭಾರತದಲ್ಲಿ ಸೆಬಿ ನಿದ್ರಿಸ್ತಿದೆ ಅಂತ ಕಿಡಿಕಾರಿದ್ದಾರೆ. ಈ ಮೂಲಕ ಷೇರು ಮಾರುಕಟ್ಟೆ ನಿಯಂತ್ರಕ ಸಂಸ್ಥೆಯ ಮೇಲೆ ಹರಿಹಾಯ್ದಿದ್ದಾರೆ. ಅವರ ಈ ಆರೋಪ ಈಗ ಕ್ಯಾಪಿಟಲ್ ಮಾರ್ಕೆಟ್ನಲ್ಲಿ ಕಾಡ್ಗಿಚ್ಚು ಹಬ್ಬಿಸಿದೆ. ಅಷ್ಟಕ್ಕೂ ಏನಿದು ಇನ್ಸೈಡರ್ ಟ್ರೇಡಿಂಗ್? ಸರಳವಾಗಿ ಹೇಳಬೇಕು ಅಂದ್ರೆ ಇದು ಕ್ರಿಕೆಟ್ ಮ್ಯಾಚ್ ಫಿಕ್ಸಿಂಗ್ ಇದ್ದ ಹಾಗೆ. ಮ್ಯಾಚ್ ಶುರುವಾಗುವ ಮೊದಲೇ ಫಲಿತಾಂಶ ಗೊತ್ತಿರೋರು ಬೆಟ್ಟಿಂಗ್ನಲ್ಲಿ ಗೆಲ್ಲೋದು ಗ್ಯಾರಂಟಿ. ಅದೇ ತರ ಇದು ಕೂಡ. ಯಾರೋ ಒಬ್ಬ ವ್ಯಕ್ತಿಗೆ ಕಂಪನಿಯ ಷೇರು ಬೆಲೆ ಏರಿಳಿತ ಆಗುವಂತ ಗೌಪ್ಯ ಮಾಹಿತಿ ತಿಳಿದಿರುತ್ತೆ. ಆಗ ಆ ವ್ಯಕ್ತಿ ಇದನ್ನೇ ಬಳಸ್ಕೊಂಡು ಷೇರುಗಳನ್ನು ಖರೀದಿಸಿದ್ರೆ ಅಥವಾ ಮಾರಾಟ ಮಾಡಿದ್ರೆ ಅದು ಇನ್ಸೈಡರ್ ಟ್ರೇಡಿಂಗ್ ಅನ್ಸ್ಕೊಳ್ಳುತ್ತೆ. ಇದು ಕಾನೂನು ಬಾಹಿರ. ಇದನ್ನ ಮಾಡೋ ಹಾಗಿಲ್ಲ. ಯಾಕಂದ್ರೆ ಇದು ಮಾರುಕಟ್ಟೆಯ ನ್ಯಾಯಸಮ್ಮತೆಯನ್ನೇ ಹಾಳು ಮಾಡುತ್ತೆ. ಅಷ್ಟೇ ಅಲ್ಲ, ಇತರ ಹೂಡಿಕೆದಾರರ ವಿಶ್ವಾಸವನ್ನು ಕುಗ್ಗಿಸುತ್ತೆ. ಇದೇ ಕಾರಣಕ್ಕೆ ಸೆಬಿ ಇನ್ಸೈಡರ್ ಟ್ರೇಡಿಂಗ್ಗೆ ನಿಷೇಧ ಹೇರಿದೆ. ಹೀಗೆ ಒಂದು ಕಂಪನಿಯ ಷೇರಿನ ಬೆಲೆ ಏರುವ ಅಥವಾ ಇಳಿಯುವ ರಹಸ್ಯ ಮಾಹಿತಿ ಕೆಲವರಿಗೆ ಮಾತ್ರ ಗೊತ್ತಿರುತ್ತೆ. ಅವರು ಅದನ್ನು ಬಳಸಿಕೊಂಡು ಕೋಟಿಗಟ್ಟಲೆ ಲಾಭ ಮಾಡ್ಕೊಳ್ತಾರೆ. ಇದರಿಂದ ಸಾಮಾನ್ಯ ಹೂಡಿಕೆದಾರರಿಗೆ ಮಾತ್ರ ಭಾರಿ ಅನ್ಯಾಯ ಆಗ್ತಿರುತ್ತೆ. ಈಗ ನಿಜವಾದ ಆಟಕ್ಕೆ ಬರೋಣ. Nazara Technologies ಭಾರತದ ಖ್ಯಾತ ಗೇಮಿಂಗ್ ಕಂಪನಿಗಳಲ್ಲಿ ಒಂದು. ಒಂದು ಕಾಲದಲ್ಲಿ ಇದೇ ಕಂಪನಿಯಲ್ಲಿ ರೇಖಾ ಜುಂಜುನ್‌ವಾಲಾ ಅವರ ಪತಿ Big Bull ಖ್ಯಾತಿಯ ರಾಕೇಶ್ ಜುಂಜುನ್‌ವಾಲಾ 10.81% ಷೇರು ಹೊಂದಿದ್ರು. ರಾಕೇಶ್ ನಿಧನರಾದಾಗ ನಜಾರಾ ಟೆಕ್ನಾಲಜೀಸ್ನ ಷೇರುಗಳು ರೇಖಾ ಜುಂಜುನ್‌ವಾಲಾ ಅವರಿಗೆ ಬಂದಿತ್ತು. ಒಂದಿಷ್ಟು ಷೇರುಗಳನ್ನ ಮಾರಾಟ ಮಾಡಿ 2025ರ ಮಾರ್ಚ್ ಅಂತ್ಯದ ವೇಳೆಗೆ ಅವರ ಬಳಿ 61.8 ಲಕ್ಷ ಷೇರುಗಳು ಉಳ್ಕೊಂಡಿದ್ವು. ಅಂದ್ರೆ ಕಂಪನಿಯಲ್ಲಿ 7.06% ಪಾಲು ಹೊಂದಿದ್ರು. ಆದರೆ ಜೂನ್ 13ರಂದು ಒಂದೇ ದಿನ ಅವರು ತಮ್ಮ ಬಳಿ ಇದ್ದ ಎಲ್ಲ ಷೇರುಗಳನ್ನ ಮಾರಾಟ ಮಾಡಿದ್ರು. ₹1225ಗಳ ಸರಾಸರಿ ಬೆಲೆಗೆ ಅವರು ಈ ಷೇರುಗಳನ್ನ ಸೇಲ್ ಮಾಡಿದ್ರು. ಇದರಿಂದ ಅವರ ಖಾತೆಗೆ ಬರೋಬ್ಬರಿ 757 ಕೋಟಿ ರೂಪಾಯಿ ಹಣ ಬಂದು ಬಿದ್ದಿತ್ತು. ಇದರಿಂದ 334 ಕೋಟಿ ರೂಪಾಯಿ ಲಾಭವೂ ಅವರ ಜೇಬು ಸೇರಿತ್ತು. ಯಾರಿಗೂ ತಿಳಿಯದಂತೆ, ಯಾವುದೇ ಸದ್ದು ಗದ್ದಲವಿಲ್ಲದೆ ಅವರು ನಜಾರಾ ಎಂಬ ಹಡಗಿನಿಂದ ಇಳಿದು ಬಿಟ್ಟಿದ್ರು. ಹೀಗೆ ನಜಾರಾ ಜೊತೆಗಿನ ಜುಂಜುನ್‌ವಾಲಾ ಕುಟುಂಬದ ಸಂಬಂಧವು ಕೊನೆಗೊಂಡಿತ್ತು. ಆದರೆ ವಿಷಯ ಅದಲ್ಲ ಸ್ನೇಹಿತರೆ. ರೇಖಾ ಅವರು ನಜಾರಾ ಟೆಕ್ನಿಂದ ನಿರ್ಗಮಿಸಿದ ಕೆಲವೇ ದಿನಗಳಲ್ಲಿ ಸರ್ಕಾರ ಆನ್‌ಲೈನ್ ಗೇಮಿಂಗ್ ಬ್ಯಾನ್ ಎಂಬ ಬ್ರಹ್ಮಾಸ್ತ್ರವನ್ನ ಪ್ರಯೋಗಿಸಿತು. ಆಗಸ್ಟ್ 22ರಂದು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಆನ್‌ಲೈನ್ ಗೇಮಿಂಗ್ ಕಾಯ್ದೆ 2025ಕ್ಕೆ ಸಹಿಯು ಹಾಕಿದ್ರು. ಇದು ಈಗ ಕಾನೂನಾಗಿ ಜಾರಿಗೆ ಬಂದಿದೆ. ನಿಜವಾದ ಹಣಗಳನ್ನು ಬಳಸಿ ಆಡುವ ಆನ್ಲೈನ್ ಗೇಮ್ಗಳನ್ನ ಈ ಕಾಯ್ದೆ ಸಂಪೂರ್ಣವಾಗಿ ನಿಷೇಧಿಸುತ್ತೆ. ಸರ್ಕಾರದ ಈ ನೀತಿಯಿಂದಾಗಿಯೇ ಡ್ರೀಮ್ 11, MPLನಂಥ ದೈತ್ಯ ಕಂಪನಿಗಳೇ ಇದೀಗ ಬಾಗಿಲು ಮುಚ್ಚುವ ಪರಿಸ್ಥಿತಿ ಬಂದಿದೆ. ಇದರ ಪರಿಣಾಮ ಏನಾಯ್ತು ಗೊತ್ತಾ? ನಜಾರಾ ಷೇರುಗಳು ಸುನಾಮಿಗೆ ಸಿಕ್ಕ ಹಡಗಿನಂತೆ ಪಲ್ಟಿಯಾದ್ವು. ಷೇರು ಮಾರುಕಟ್ಟೆಯಲ್ಲಿ ರಕ್ತ ದೋಕುಳಿ ಹರಿಯಿತು. ಒಂದೇ ದಿನ ಷೇರು 7% ಕುಸಿತು. ವಾರದ ಅಂತರದಲ್ಲಿ ಷೇರು 26%ಕ್ಕೂ ಹೆಚ್ಚು ನಷ್ಟಕ್ಕೀಡಾಯಿತು. ಸೋಮವಾರ ಒಂದು ಹಂತದಲ್ಲಿ ಕೇವಲ 1014 ರೂಪಾಯಿಗೆ ಬಂದು ಬಿದ್ದಿತ್ತು. ಇದರಿಂದಾಗಿ ಹೂಡಿಕೆದಾರರು ಒಂದೇ ವಾರದಲ್ಲಿ ಸುಮಾರು 1000 ಕೋಟಿ ರೂಪಾಯಿಗೂ ಹೆಚ್ಚು ನಷ್ಟ ಅನುಭವಿಸಿದ್ರು. ಆದರೆ ಈ ಬಿರುಗಾಳಿಯಿಂದ ರೇಖಾ ಜುಂಜುನ್‌ವಾಲಾ ಮಾತ್ರ ಸುರಕ್ಷಿತವಾಗಿದ್ರು. ಒಂದೆಡೆ ರೇಖಾ ಜುಂಜುನ್‌ವಾಲಾ 334 ಕೋಟಿ ರೂಪಾಯಿ ಲಾಭ ಗಳಿಸಿದ್ರೆ, ಇನ್ನೊಂದೆಡೆ ಮಾರುಕಟ್ಟೆಯ ಇಬ್ಬರು ಘಟಾನುಘಟಿಗಳು ಇದರ ಸಣ್ಣ ಸುಳಿವೂ ಇಲ್ಲದೆ ಭಾರೀ ಬೆಲೆ ತೆರಬೇಕಾಯಿತು. ಅದರಲ್ಲೊಬ್ರು ಬೆಂಗಳೂರಿನ ಝೆರೋದಾ ಸಹ ಸಂಸ್ಥಾಪಕ ನಿಖಿಲ್ ಕಾಮತ್, ಇನ್ನೊಬ್ರು ಹೂಡಿಕೆ ಲೋಕದ ದಿಗ್ಗಜ Madhusudan Kela.
ಇವರಿಬ್ಬರು ಕೇವಲ 4 ದಿನಗಳಲ್ಲಿ ಒಟ್ಟಾಗಿ 100 ಕೋಟಿ ರೂಪಾಯಿಗೂ ಹೆಚ್ಚು ನಷ್ಟ ಅನುಭವಿಸಿದ್ದಾರೆ. ನಿಖಿಲ್ ಕಾಮತ್ ಅವರ ಷೇರುಗಳ ಮೌಲ್ಯ 211 ಕೋಟಿ ರೂಪಾಯಿಯಿಂದ 152 ಕೋಟಿ ರೂಪಾಯಿಗೆ ಇಳಿದ್ರೆ, Madhusudan Kela ಅವರ ಷೇರುಗಳ ಮೌಲ್ಯ 153 ಕೋಟಿ ರೂಪಾಯಿಯಿಂದ 111 ಕೋಟಿ ರೂಪಾಯಿಗೆ ಕುಸಿದಿದೆ. ಆದರೆ ಇವರಿಬ್ಬರೂ ಇನ್ನೂ ಕಂಪನಿಯಲ್ಲಿ ತಮ್ಮ ಹೂಡಿಕೆಯನ್ನ ಉಳಿಸಿಕೊಂಡಿದ್ದಾರೆ. ಇವರೆಲ್ಲರೂ ಬಿರುಗಾಳಿಯಲ್ಲಿ ಸಿಲುಕಿದ್ರೆ ರೇಖಾ ಜುಂಜುನ್‌ವಾಲಾ ಮಾತ್ರ ಸೇಫ್ ಆಗಿ ದಡ ಸೇರಿದ್ದಾರೆ. ಹಾಗಾದ್ರೆ ರೇಖಾ ಜುಂಜುನ್‌ವಾಲಾ ಅವರ ಈ ನಿರ್ಧಾರ ಕೇವಲ ಒಂದು ಚಾಣಾಕ್ಷ ವ್ಯಾಪಾರ ತಂತ್ರ ಆಗಿತ್ತಾ, ಅಥವಾ ಸರ್ಕಾರದ ಮುಂದಿನ ನಡೆಯ ಬಗ್ಗೆ ಅವರಿಗೆ ಮೊದಲೇ ಮಾಹಿತಿ ಬಂದಿತ್ತಾ? Mahua Moitra ಅವರ ಆರೋಪದಂತೆ ಇದು ನಿಜಕ್ಕೂ ಇನ್ಸೈಡರ್ ಟ್ರೇಡಿಂಗಾ? ಒಂದೊಮ್ಮೆ ಆರೋಪ ನಿಜ ಆಗಿದ್ರೆ ಮಾರುಕಟ್ಟೆ ನಿಯಂತ್ರಕ ಸಂಸ್ಥೆ ಸೆಬಿ ಯಾವ ಕ್ರಮ ತೆಗೆದುಕೊಳ್ಳಲಿದೆ? ಈಗಲಾದರೂ ಗಾಢ ನಿದ್ರೆಯಿಂದ ಎಚ್ಚರಗೊಳ್ಳುತ್ತಾ, ಅಥವಾ ಈ 334 ಕೋಟಿಯ ರಹಸ್ಯ ರಹಸ್ಯವಾಗಿ ಉಳಿಯುತ್ತಾ? ಇಂಥದ್ದೊಂದು ಗಂಭೀರ ಪ್ರಶ್ನೆ ಇದೀಗ ಎಲ್ಲರನ್ನೂ ಕಾಡ್ತಿದೆ. ಅಷ್ಟೇ ಅಲ್ಲ, ಈ ಪ್ರಕರಣ ಭಾರತೀಯ ಷೇರು ಮಾರುಕಟ್ಟೆಯಲ್ಲಿ ಪಾರದರ್ಶಕತೆ ಮತ್ತು ನಿಯಮಗಳ ಪಾಲನೆಯ ಬಗ್ಗೆ ಗಂಭೀರ ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸ್ನೇಹಿತರೆ? ಇದು ಚಾಣಾಕ್ಷತನವಾ ಅಥವಾ ಮೋಸವಾ? ಕಾಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ. ಈ ರೀತಿಯ ಮತ್ತಷ್ಟು ವಿಶ್ಲೇಷಣೆಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರೋಚಕ ವಿಚಾರದ ಜೊತೆಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನಮಸ್ಕಾರ.